ಎಸ್ ವೀಕ್ಷಕರೇ, welcome back to another video. Bigg Boss ಕಡೆಯಿಂದ ಒಂದು ಸಕ್ಕದಾಗಿರೋ ಪ್ರೋಮೋ ಬಿಟ್ಟಿದ್ದಾರೆ, ಮಸ್ತು ಎಕ್ಸಲೆಂಟ್ ಅಂತಾನೆ ಹೇಳ್ಬೋದು. ಬನ್ನಿ ಫಸ್ಟ್ ಪ್ರೋಮೋದು ಜಲಕ್ ಹೇಗಿದೆ ಅಂತ ನೋಡೋಣ.
ಈಗ ಈ ಮನೆನ ಕಂಟ್ರೋಲ್ ಮಾಡ್ತಾ ಇರೋದು ಆ ನಿಮ್ ಬಿಗ್ ಬಾಸ್ ಅಲ್ಲ, ನಾನು.
ಎಸ್, ನೋಡಿದ್ರಲ್ಲ, ಇದಕ್ಕೆ ಕ್ಯಾಪ್ಷನ್ ಏನಪ್ಪ ಕೊಟ್ಟಿದ್ದಾರೆ ಅಂತಂದ್ರೆ ವಿಲ್ಲನ್ ಬಂದಾಯ್ತು ಭಯ ಶುರುವಾಯ್ತು ಅಂತ ಕೊಟ್ಟಿದ್ದಾರೆ. ಹೌದು, ವಿಲ್ಲನ್ ಇವಾಗ ಎಂಟ್ರಿ ಆಗಿದ್ದಾರೆ, ಇನ್ನು ಭಯ ಎಲ್ರಿಗೂ ಕೂಡ ನಡಕ ಶುರು ಆಗೇ ಆಗುತ್ತೆ. ನಾರ್ಮಲ್ ಆಗಿ ಬಿಗ್ ಬಾಸ್ ಮನೇಲಿ ಇರ್ಬೇಕಾದ್ರೆ ಈ ದಿವಸ ಏನ್ ನೋಡಿದೀವೋ ಸೆವೆಂಟಿ ಡೇಸ್ ಇಲ್ಲಿ ಅರ್ಚಾಡೋದು, ಕಿರ್ಚಾಡೋದು, ಜಗಳಾಡೋದು ಸಿಕ್ಕಾಪಟ್ಟೆ ಇರ್ತಾಯಿತ್ತು. ಒಂದು ಕಾಮನ್ ಆಗಿ ಯಾವ್ದಾದ್ರು ಒಂದು ಕಾನ್ಸೆಪ್ಟ್ ಕೊಟ್ರೆ, ಚಟುವಟಿಕೆ ಕೊಟ್ರೆ ಎಷ್ಟೆಲ್ಲಾ ಜಗಳ ಆಡ್ತಿದ್ರು, ಎಷ್ಟೆಲ್ಲಾ ಕಿತ್ತಾಡ್ತಿದ್ರು. ಈಗ ಬಿಗ್ ಬಾಸ್ ಅವರೇ ಒಂದು ಕಿತ್ತಾಡಬೇಕು ಅಂತ ಅಂದ್ಬಿಟ್ಟು ಕೊಟ್ಟಿದ್ದಾರೆ ಕಾನ್ಸೆಪ್ಟ್. ಅಂದ್ರೆ ವಿಲ್ಲನ್ ಅಂತಂದ್ರೆ ಯಾವ ರೀತಿ ಇರ್ತಾರೆ, ಯಾವಾಗ್ಲೂ ಸೌಂಡ್ ಮಾಡ್ಕೊಂಡು ಅಬ್ಬರ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಇರ್ತಾರೆ. ಇವಾಗ ಪ್ರತಿಯೊಬ್ಬರಿಗೂ ಕೂಡ ಯಾವ್ಯಾವ ಕ್ಯಾರೆಕ್ಟರ್ ಯಾರ್ಯಾರಿಗೆ ಸೂಟ್ ಆಗುತ್ತೆ ಅನ್ನೋದೇನು ಇಲ್ಲ, ಇಲ್ಲಿ ಎಲ್ಲರೂ ಕೂಡ ವಿಲ್ಲನ್ಸ್ಗಳೇ. ಇಲ್ಲಿ ಏನಪ್ಪಾ ಹೇಳ್ತಾ ಇದಾರೆ ಅಂತಂದ್ರೆ ಬಿಗ್ ಬಾಸ್ ಇವಾಗ ಹೇಳಿದ್ದಾರೆ ಮನೇನೂ ಕೂಡ ಸಿಕ್ಕಾಪಟ್ಟೆ ಅಂದ್ರೆ ವಿಲ್ಲನ್ಗಳು ಇರ್ಬೇಕಾದ್ರೆ ಮತ್ತೆ ಡೆವಿಲ್ದು ಒಂದು ಕಾನ್ಸೆಪ್ಟ್ ತಗೊಂಬಂದಿದ್ದಾರೆ. ಮನೆಯಲ್ಲಿ ಭೂತ ಇದ್ದಾಗ ಯಾವ ರೀತಿ ಇರ್ತಾರೆ ಹಾಗೆ ಹೀಗೆ ಅಂತ ಬಿಟ್ಟು ತುಂಬಾ ಚೆನ್ನಾಗಿ ಇಲ್ಲಿ ಡೆಕೋರೇಟ್ ಕೂಡ ಮಾಡಿದ್ದಾರೆ ಮನೇನ. ಅಲ್ಲಲ್ಲಿ ಒಂದು ಬೊಂಬೆಗಳನ್ನ ಇಟ್ಬಿಟ್ಟು ಸ್ವಲ್ಪ ಭಯ ಆಗೋದು. ಚೈತ್ರ ಅವರಂತೂ ಸಿಕ್ಕಾಪಟ್ಟೆ ನಡಗೋಗಿದ್ದಾರೆ. ಲಾಸ್ಟ್ ಸತಿ ಅಂದ್ರೆ ಕಳೆದ ಸೀಸನ್ ಕೂಡ ಇಲ್ಲಿ ಸುಮ್ಮನೆ ಎಂಟ್ರಿ ಕೊಟ್ಟಿದ್ರು ಯಾರೋ ನೂರು ಜನ್ಮಕ್ಕೂ ಸೀರಿಯಲ್ ಇಂದ ಸ್ವಲ್ಪ ಸ್ಪರ್ಧಿಗಳು ಎಂಟ್ರಿ ಕೊಟ್ಟಿದ್ರು. ಅಂದ್ರೆ ಅವಾಗ ಲಾಸ್ಟ್ ಇಯರ್ ಅವಾಗ ಬರ್ತಾಯಿತ್ತು ಸೀರಿಯಲ್, ಅವಾಗೂ ಕೂಡ ನಡಗೋಗ್ಬಿಟ್ಟಿದ್ರು ಫುಲ್ಲು. ಇವಾಗೂ ಫುಲ್ಲು ನಡಗೋಗಿದ್ದಾರೆ. ಅಂದ್ರೆ ಅವ್ರಿಗೆ ಆ ಸೌಂಡ್ ಕೇಳಿದ್ರೆ ಆಗಲ್ಲ ಅಂತ ಕಾಣಿಸುತ್ತೆ, ಅಥವಾ ಇಲ್ಲ ನಾಟಕ ಮಾಡ್ತಾರೋ ಏನೋ ಗೊತ್ತಿಲ್ಲ. ಒಟ್ಟಲ್ಲಿ ಚೆನ್ನಾಗಿ ಮಾಡ್ತಾ ಇದಾರೆ ಅವ್ರು ಮಾತ್ರ ಎಲ್ಲರೂ ಕೂಡ. ಇಲ್ಲಿ ಪ್ರೋಮೋದಲ್ಲಿರೋ ಪ್ರಕಾರ ಮನೆಯಲ್ಲಿ ಎಲ್ಲಾ ನಿರ್ಧಾರಗಳು ನಂದೇ, ಅಬ್ಬರ ಅನ್ನೋ ನಂದೇ ಅಂತಂದ್ಬಿಟ್ಟು ಇಲ್ಲಿ ಸೌಂಡ್ ಕೇಳಿಸುತ್ತೆ. ಅಂದ್ರೆ ಇವಾಗ ಮನೇನ ನೋಡ್ಕೊಳ್ಳೋದು, ನಿಭಾಯಿಸೋದು ಯಾರಪ್ಪ ಅಂತಂದ್ರೆ ವಿಲ್ಲನ್ ಅಂತ ಅಂದ್ಬಿಟ್ಟು. ಅಂದ್ರೆ ಬಿಗ್ ಬಾಸೇ ಆ ರೀತಿ ವಿಲ್ಲನ್ ರೀತಿಲಿ ಮತ್ತೆ ಡೆವಿಲ್ ರೀತಿಲಿ ಇಲ್ಲಿ ಮಾತಾಡೋದು. ಅದಕ್ಕೆ ಇಲ್ಲಿ ಎಲ್ರೂ ಕುಂದಿರ್ಸ್ಬಿಟ್ಟು ಇಲ್ಲಿ ಹೇಳ್ತಾರೆ. ಅದೇ ಬಿಗ್ ಬಾಸ್ ವಾಯ್ಸ್ ಅಲ್ಲಿ ಸ್ವಲ್ಪ ಚೇಂಜ್ ಮಾಡ್ಕೊಂಡ್ಬಿಟ್ಟು ಹೇಳಿದ್ದಾರೆ, ಈಗ ಈ ಮನೆ ಕಂಟ್ರೋಲ್ ಮಾಡ್ತಿರೋದು ಬಿಗ್ ಬಾಸ್ ಅಲ್ಲ, ನಾನು ವಿಲ್ಲನ್ ಅಂತ ಇಲ್ಲಿ ಹೇಳಿದ್ದಾರೆ. ಹೌದು, ನೋಡೋಣ, ಕಾನ್ಸೆಪ್ಟ್ ತುಂಬಾನೇ ಚೆನ್ನಾಗಿದೆ ಈ ವೀಕ್ದು. ಯಾಕಂತಂದ್ರೆ ಯಾರ್ಯಾರು ಅರ್ಚಾಡ್ತಾ ಇದ್ರು, ಕಿರ್ಚಾಡ್ತಾ ಇದ್ರು, ಹೊಡೆದಾಡ್ತಾ ಇದ್ರು, ಜಗಳ ಆಡ್ತಾ ಇದ್ರು, ಒಬ್ರಿಗೊಬ್ರು ತಂದಿಟ್ಕೊಂತ ಇದ್ರಲ್ಲ, ಅಂದ್ರೆ ಬೇಡದೇ ಇರೋ ಮ್ಯಾಟ್ರ್ಗಳ ಬಗ್ಗೆ ಇಲ್ಲಿ ಅಂಥವ್ರಿಗೆ ಇದು ಸೂಟ್ ಆಗುತ್ತೆ. ಕೆಲವೊಬ್ರು ಮುಖವಾಡಗಳು ಹಾಕೊಂಡು ಆಟ ಆಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಇವಾಗ ಅವ್ರು ರಿಯಲ್ ಮುಖನ ತೋರಿಸ್ಕೊಂಡು ಆಟ ಆಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಯಾಕಂದ್ರೆ ವಿಲ್ಲನ್ ಅಲ್ವಾ, ಸ್ವಲ್ಪ ಕಾನ್ಸೆಪ್ಟು ಕೂಡ ಅದೇ ರೀತಿಯಲ್ಲಿ ಇದೆ. ಬಿಗ್ ಬಾಸ್ ಮೇಲೆ ಯಾರು ಹೀರೋ ಯಾರು ವಿಲ್ಲನ್ ಅಂತ ಆಲ್ರೆಡಿ ನಿಮಗೆ ಗೊತ್ತಿದೆ. ನೋಡೋಣ, ತುಂಬಾ ಚೆನ್ನಾಗಿ ಇಲ್ಲಿ ಕಾನ್ಸೆಪ್ಟ್ ರೆಡಿ ಮಾಡಿದ್ದಾರೆ. ಯಾರ್ಯಾರು ಯಾವ್ಯಾವ ರೀತಿಯಲ್ಲಿ ಕಾಣಿಸ್ತಾ ಇದ್ದಾರೆ ಅಂತ ಕೂಡ ಇಲ್ಲಿ ಕೆಲವೊಬ್ರದ್ದು ಫೋಟೋಗಳು ಇಲ್ಲಿ ಗೊತ್ತಾಗ್ತಿದೆ ಪ್ರೋಮೋದಲ್ಲಿ. ಸ್ಪಂದನ ಅವ್ರು ನೋಡ್ಬೋದು ನೀವು, ಪಾಪ ಅವರು ಆ ರೀತಿ ಕಾಣಿಸಲ್ಲ, ಅಂದ್ರೆ ಡೆವಿಲ್ ತರ ಇರ್ಬೋದು, ಮತ್ತೆ ಇಲ್ಲಿ ಸ್ವಲ್ಪ ರಾಕ್ಷಸಿ ರೂಪ ಅಂತ ಹೇಳ್ತಾರ, ಆ ರೀತಿಯಾಗಿ ಕಾಣಿಸಲ್ಲ ಅವರು, ಅಷ್ಟು ಕ್ಯೂಟ್ ಆಗಿದ್ದಾರೆ ಅವರು. ಮತ್ತೆ ಸೂರಜ್ ಅವರು ತುಂಬಾ ಚೆನ್ನಾಗಿ ಮೇಕಪ್ ಮಾಡ್ಕೊಂಡಿದ್ದಾರೆ. ಒಂದ್ ಸೈಡ್ ಅಂತೂ ಈ ಕಡೆ ಸೈಡ್ ಏನೋ ಹಚ್ಕೊಂಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಸ್ವಲ್ಪ ಮುಖ ಸುಟ್ಟೋರ್ ತರ ತೋರಿಸ್ತಾರಲ್ಲ ಆ ರೀತಿಲಿ ಮೇಕಪ್ ಮಾಡ್ಕೊಂಡಿದ್ದಾರೆ. ಇನ್ನು ರಜತ್ ಅವರಂತೂ ಅವ್ರಿಗೆ ಹೇಳೋದೇ ಬೇಕಾಗಿಲ್ಲ, ಸಖತ್ತಾಗಿ ಎಕ್ಸಲೆಂಟ್ ಆಗಿ ಮಾಡ್ತಾರೆ. ಸ್ವಲ್ಪ ಅವರು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಅಂದ್ರೆ ವಿಲ್ಲನ್ಗಳು ಮತ್ತೆ ಡೆವಿಲ್ಗಳು ಯಾವ ರೀತಿಲಿ ಇರ್ತಾರೆ ಅದೇ ರೀತಿಲಿ ಕಾಣಿಸ್ತಾ ಇದ್ದಾರೆ.
ನೆಕ್ಸ್ಟ್ ಇಲ್ಲಿ ರಾಶಿಕಾ ಅವರು, ಅವರು ತುಂಬಾ ಚೆನ್ನಾಗಿ ರೆಡಿ ಆಗಿದ್ದಾರೆ. ನೆಕ್ಸ್ಟ್ ರಘು ಅವರು, ಅವರು ಸಿನಿಮಾಗಳಲ್ಲಿ ವಿಲನ್ ಪಾರ್ಟ್ ಅಲ್ಲಿ ಸಿಕ್ಕಾಪಟ್ಟೆ ಸೈ ಅಂತ ಅನಿಸ್ಕೊಂಡಿದ್ದಾರೆ. ನೋಡೋಣ ಡೆವಿಲ್ ಪಾತ್ರದಲ್ಲಿ ಮತ್ತೆ ಇವಾಗ ಯಾವ ರೀತಿ ನಿಭಾಯಿಸ್ತಾರೆ ಅಂತ ಅಂದ್ಬಿಟ್ಟು. ಬೇರೆ ಇನ್ನೊಬ್ಬರ ಮೇಲೆ ಬ್ಲೇಮ್ ಮಾಡೋದಲ್ಲ, ಇವಾಗ ಒಂದು ಕಾನ್ಸೆಪ್ಟ್ ಏನ್ ಕೊಟ್ಟಿದ್ದಾರೆ ಇದ್ರ ಪ್ರಕಾರ ಯಾರು ತುಂಬಾ ಚೆನ್ನಾಗಿ ಇಲ್ಲಿ ಆಕ್ಟ್ ಮಾಡ್ತಾರೆ ಅಂತ ಇಲ್ಲಿ ನೋಡ್ಬೇಕಿದೆ. ಇವಾಗ ರಘು ಅವರು ಯಾವಾಗಲೂ ಹೇಳ್ತಾರಲ್ಲ, ಒಂದು ಬಾರ್ಡರ್ ಇರುತ್ತೆ, ಲೈನ್ ಇರುತ್ತೆ ಅಂತ ಅಂದ್ಬಿಟ್ಟು. ಇಲ್ಲಿ ಯಾವುದೇ ಬಾರ್ಡರ್ ಇಲ್ಲ, ಲೈನ್ ಇಲ್ಲ, ಬಿಗ್ ಬಾಸ್ ಕಾನ್ಸೆಪ್ಟ್ ನ ಕೊಟ್ಟಿದ್ದಾರೆ. ನೋಡೋಣ ಯಾರ್ಯಾರು ಎಷ್ಟೆಷ್ಟು ಚೆನ್ನಾಗಿ ಇಲ್ಲಿ ಆಕ್ಟ್ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಕೊನೆಯದಾಗಿ ಇಲ್ಲಿ ತೋರ್ಸೋದು ಗಿಲ್ಲಿ ಅವ್ರದ್ದು ವಿಲ್ಲನ್ ಅಂತ ಅಂದ್ಬಿಟ್ಟು ಇಲ್ಲಿ ಬರ್ದಿದ್ದಾರೆ. ನೋಡೋಣ ಯಾರು ವಿಲ್ಲನ್ ಆಗ್ತಾರೆ ಅಂತ ಅಂದ್ಬಿಟ್ಟು. ಅಲ್ಲೇ ಇಲ್ಲಿ ರಜತ್ ಅವ್ರು ಕೂಡ ಇಲ್ಲಿ ರೆಡಿ ಆಗ್ತಾ ಇದ್ದಾರೆ. ಅವರು ಕೂಡ, ಗಿಲ್ಲಿ ಅವರು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ನೋಡೋಣ ಯಾರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಯಾಕಂದ್ರೆ ಇದು ಆಕ್ಟ್ ಮಾಡ್ಲೇಬೇಕಾಗತ್ತೆ. ಕಾನ್ಸೆಪ್ಟ್ ಕೂಡ ಅದೇ ರೀತಿ ಕೊಟ್ಟಿದ್ದಾರೆ. ಕಾನ್ಸೆಪ್ಟ್ ಅಂತೂ ಸಖತ್ತಾಗಿದೆ. ಪ್ರತಿಯೊಬ್ಬರು ಕೂಡ ಯಾವ್ಯಾವ ರೀತಿ ಕಾಣ್ತಾರೆ ಅಂತ ನೋಡಬೇಕಿದೆ. ಇವಾಗ ಬರೀ ಸ್ಪಂದನ ಅವರು, ಸೂರಜ್ ಅವರು, ರಜತ್ ಅವರು, ರಾಶಿಕಾ ಅವರು, ರಘು ಅವರು, ಗಿಲ್ಲಿ ಅವರು ರೆಡಿ ಆಗಿರೋದನ್ನ ಇಲ್ಲಿ ತೋರಿಸಿದ್ದಾರೆ. ಇನ್ನು ಅಶ್ವಿನಿ ಅವರು ಯಾವ ರೀತಿ ಕಾಣಿಸ್ತಾ ಇದ್ದಾರೆ ಮತ್ತೆ ಧ್ರುವಂತ್ ಅವರು ಯಾವ ರೀತಿ ಕಾಣಿಸ್ತಾ ಇದ್ದಾರೆ ಅಂದ್ರೆ ಮಿಕ್ಕಿರೋ ಸ್ಪರ್ಧಿಗಳು ಚೈತ್ರ ಅವರಾಗಿರ್ಬೋದು, ಕಾವ್ಯ ಅವರಾಗಿರ್ಬೋದು ಯಾವ ರೀತಿ ರೆಡಿ ಆಗಿದ್ದಾರೆ ಅಂತ ಇನ್ನೂ ಕೂಡ ಇಲ್ಲಿ ತೋರಿಸಿಲ್ಲ. ನೋಡೋಣ ಯಾರ್ಯಾರು ಯಾವ್ಯಾವ ರೀತಿ ಇಲ್ಲಿ ಕಾಣಿಸ್ತಾರೆ ಅಂತ ಅಂದ್ಬಿಟ್ಟು. ಬಿಗ್ ಬಾಸ್ ಸೀಸನ್ ಟೆನ್ ಅಲ್ಲೇನೋ ಅಸುರರು ರಾಕ್ಷಸರು ಅಂತ ಇಲ್ಲಿ ಕೊಟ್ಟಿದ್ರು. ಸೇಮ್ ಅದೇ ತರ ಸ್ವಲ್ಪ ಡಿಫ್ರೆಂಟ್ ಆಗಿ ಕೊಟ್ಟಿದ್ದಾರೆ ಅಷ್ಟೇ. ತುಂಬಾ ಚೆನ್ನಾಗಿದೆ ಕಾನ್ಸೆಪ್ಟ್ ಅಂತೂ. ವೀಕ್ಷಕರೇ, ಸದ್ಯ ಇವಾಗ ಬಿಗ್ ಬಾಸ್ ಮನೆಯಲ್ಲಿ ವಿಲನ್ ಬಂದಾಯ್ತು ಮತ್ತೆ ಭಯ ಶುರುವಾಯ್ತು ಅಂತ ಅಂದ್ಬಿಟ್ಟು ಟೈಟಲ್ ಕೂಡ ಕೊಟ್ಟಿದ್ದಾರೆ. ಯಾರನ್ನ ನೋಡೋಕೆ ನೀವು ತುಂಬಾನೇ ಕಾಯ್ತಾ ಇದ್ದೀರಾ, ಯಾರು ಇದರಲ್ಲಿ ಈ ಒಂದು ಕಾನ್ಸೆಪ್ಟ್ ಅಲ್ಲಿ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ನೀಡಬಹುದು ಅಂತ ಅನ್ಕೊಂಡಿದ್ದೀರಾ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಪ್ರೋಮೋ ನೋಡಿ ನಿಮ್ಗೆ ಏನು ಅನಿಸ್ತು ಅದನ್ನು ಕೂಡ ಕಮೆಂಟ್ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.